ಈ ಬೋಟ್ ರೈಡಿಂಗ್ ವ್ಯವಸ್ಥೆಯ ಕುರಿತಂತೆ ನಮ್ಮ ಪ್ರತಿನಿಧಿ ಮಂಜುನಾಥ ಹಿರೇಮಠ್ ಪ್ರತ್ಯಕ್ಷ ವರದಿಯನ್ನ ನಡೆಸಿದ್ದಾರೆ. ಬನ್ನಿ ನೋಡೋಣ.
ವಿಶ್ವವಿಖ್ಯಾತ ಹಂಪಿ ಉತ್ಸವದ ಅಂಗವಾಗಿ ಆ, ಇವತ್ತು ಒಂದ್ ಕಡೆ ಹಂಪಿ ಬೈಸ್ಕೈ ಆದ್ರೆ ಇನ್ನೊಂದ್ ಕಡೆ ಬೋಟ್ ರೈಡಿಂಗ್ ವ್ಯವಸ್ಥೆಯನ್ನು ಕೂಡ ಜಿಲ್ಲಾಡಳಿತ ಮಾಡ್ಕೊಂಡಿರ್ತಕ್ಕಂಥದ್ದು.
ನೀವು ಮೂವ್ ಮಾಡ್ತಾನೆ ಇರಿ.
ಏನು ಈ ಬೋಟ್ ಕಾಣ್ತವೆ, ಇವು ಆ, ಮಂಗಳೂರು ಮೂಲದ ಅಂದ್ರೆ ಮುರುಡೇಶ್ವರ ಮೂಲದ ಒಂದು ಕಂಪನಿ ಈ ಒಂದು ಬೋಟಿಂಗ್ ವ್ಯವಸ್ಥೆಯನ್ನ ಮಾಡಿರ್ತಕ್ಕಂಥದ್ದು. ಬರ್ತಕ್ಕಂಥ ಪ್ರವಾಸಿಗರಿಗೆ ಮನೋರಂಜನೆಯನ್ನು ನೀಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಒಂದು ಕಡೆ ಈ ಒಂದು ಬೋಟಲ್ಲಿ ಕೂತ್ಕೊಂಡಾಗ ನಿಜಕ್ಕೂ ಕೂಡ ನೋಡ್ಬೋದು, ಕಮಲಾಪುರ ಕೆರೆಯಲ್ಲಿ ಆ, ನಾವು ಯಾವ ರೀತಿ ಕೆರೆ ಇದೆ, ಯಾವ ರೀತಿಯಾದಂಥ ಮನೋರಂಜನವನ್ನ ಪಡ್ಕೊಳ್ತೇವೆ ಅನ್ನುವಂತಹ ಒಂದು ಕುತೂಹಲ ಇರುತ್ತೆ. ಇವತ್ತು ಸ್ವತಃ Zee Kannada News ಆ, ಒಂದು ವಿಶೇಷ ಪ್ರಯತ್ನವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಬೋಟಲ್ಲಿ ಕೂತು ಒಂದು ಮನೋರಂಜನೆಯನ್ನ ಪಡ್ಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಇನ್ನೊಂದು ಕಡೆ ನಮ್ಮ ಜೊತೆ ಮಾತಾಡ್ಲಿಕ್ಕೆ ಆ, ಮೀನುಗಾರಿಕೆ ಇಲಾಖೆಯ ಡಿ ಡಿ ಅವರು ಕೂಡ ಇದ್ದಾರೆ. ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ, ಮಲ್ಯಪ್ಪ ಮಲ್ಲೇಶಪ್ಪ ಸರ್ನ. ಸರ್, ಈಗ ಈ ಒಂದು ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು ಬೋಟ್ ರೈಡಿಂಗ್ಗೆ, ಸರ್, ಯಾವ ರೀತಿಯಾದಂಥ ರೆಸ್ಪಾನ್ಸ್ ಇದೆ ಜನಗಳದ್ದು, ಬರ್ತಕ್ಕಂಥ ಪ್ರವಾಸಿಗರದ್ದು, ಏನೆಲ್ಲ ಸುರಕ್ಷತಾ ಕ್ರಮಗಳನ್ನ ಕೈಗೊಂಡಿದ್ದೀರಿ, ಏನಿದೆ ಸರ್?
ಇಲ್ಲಿ ಹಂಪಿ ಉತ್ಸವ ಎರಡು ಸಾವಿರದ ಇಪ್ಪತ್ತ ಇಪ್ಪತ್ತೈದರಲ್ಲಿ ಫಸ್ಟ್ ಟೈಮ್ ನಾವು ಬೋಟಿಂಗ್ ವ್ಯವಸ್ಥೆಯನ್ನು ಮಾಡಿದ್ದೀವಿ.
ಸ್ವಲ್ಪ ಜೋರು. ಹ್ಮ್.
ಇದರಲ್ಲಿ ನಾವು ಭಟ್ಕಳ ಮೂಲದ ಒಂದು ಮುರುಡೇಶ್ವರ ಮೂಲದ ಒಂದು ಅಕ್ವರೈಡ್ ವಾಟರ್ ಸ್ಪೋರ್ಟ್ಸ್ ಅಂತ ಕಂಪನಿ ಇದೆ.
Okay
ಅವ್ರು ನಾವು ಜಿಲ್ಲಾಡಳಿತದಿಂದ ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಮಾಡ್ತೀವಿ ಅಂತಂದು ಹೇಳಿದ್ರು. ಖುಷಿಯಿಂದ ಒಪ್ಕೊಂಡು ಅವರು ಸಹ ಬಂದು ನಡೆಸ್ತಾ ಇದ್ದಾರೆ ಇಲ್ಲಿ.
okay okay okay
so ಇಲ್ಲಿ ಮುಖ್ಯವಾಗಿ ನಮಗೆ ಸುರಕ್ಷತೆ ಕ್ರಮ ನಾವು ತುಂಬ ಗಂಭೀರತೆಯಿಂದ ತಗೊಂಡಿದ್ದೀವಿ.
okay
so ಅದಕ್ಕೆ ಈ ಬೋಟ್ ಅವರು ಮಾಡ್ಬೇಕಾದ್ರೆ, ರೈಡಿಂಗ್ ಮಾಡ್ಬೇಕಂದ್ರೆ ಲೈಫ್ ಜಾಕೆಟ್ಸ್ ಇಲ್ಲದೆ ಅವರು ಒಳಗಡೆ ಎಂಟ್ರಿ ಕೊಡೋ ಹಾಗಿಲ್ಲ, ಯಾವುದೇ ಕಾರಣಕ್ಕೂ ಅಲೋ ಮಾಡಲ್ಲ.
okay okay
so ಅವರು ಟಿಕೆಟ್ ಕೊಡೋಕ್ಕಿಂತ ಮುಂಚೆನೇ ಅವರಿಗೆ ನಾವು ಲೈಫ್ ಜಾಕೆಟ್ಸ್ನೆಲ್ಲ ಹಾಕಿ ಒಳಗಡೆ ಬಿಡ್ತೀವಿ.
okay
public response ತುಂಬ ಚೆನ್ನಾಗಿದೆ, ಎಲ್ಲರೂ ತುಂಬ ಖುಷಿಯಿಂದ ಬರ್ತಾ ಇದ್ದಾರೆ first time ಅಂತಂದು ಹೇಳಿ.
okay
ಸೊ ಬೋಟ್ ರೈಡಿಂಗ್ ಮಾಡ್ತಾ ಈ ಕೆರೆಯ ಅಂದವನ್ನು ಸವಿತಾ ಇದ್ದಾರೆ.
ಸರ್, ಈಗ ಆ ಪ್ರವಾಸಿಗರಿಗೆ ಏನು ಚಾರ್ಜ್ ಮಾಡ್ತಾರೆ?
ಸರ್, ಪ್ರವಾಸಿಗರು ಅಂತಂದೇಳಿ ನಮ್ಮ ಹಂಪಿ ಉತ್ಸವ ಫಸ್ಟ್ ಟೈಮ್ ಆಗಿರೋದ್ರಿಂದ ತುಂಬ ಕಡಿಮೆ ಚಾರ್ಜ್ ಮಾಡ್ತಿದ್ದಾರೆ.
ಓಕೆ
ಪರ್ ಪರ್ಸನ್ ಜಸ್ಟ್ ಒಬ್ಬರಿಗೆ ಬೋಟ್ ರೈಡಿಂಗ್ ಆದರೆ ಜಸ್ಟ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಿದ್ದಾರೆ.
ಓಕೆ
ನೈಂಟಿ ನೈನ್ ಅಂತ ಹೇಳ್ತಾರೆ, ಬಟ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಜೆಟ್ಸ್ಕಿ ಆದರೆ ತ್ರೀ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಿದ್ದಾರೆ.
ಸರ್, ಎಷ್ಟು ದಿನಗಳ ಕಾಲ ಇರುತ್ತೆ ರೈಡ್?
ಸರ್, ಇದು ಹಂಪಿ ಉತ್ಸವಕ್ಕಿಂತ ಒಂದಿನ ಮುಂಚೆ ಅಂದರೆ ಇಪ್ಪತ್ತೇಳನೇ ತಾರೀಕು ಓಪನಿಂಗ್ ಆಗಿದೆ.
ಓಕೆ ಹಾಂ
ಸೊ ಇಪ್ಪತ್ತೇಳರಿಂದ ಮಾರ್ಚ್ ಎರಡನೇ ತಾರೀಕುವರೆಗೆ ಇದು ನಡೀತೈತೆ. ಟೋಟಲ್ ನಾಲ್ಕು ದಿನ ನಾವು ಮಾಡ್ತಾ ಇದ್ದೀವಿ.
ಓಕೆ ಓಕೆ ರೆಸ್ಪಾನ್ಸ್ ಏನಿದೆ ಸರ್ ಒಟ್ಟಾರೆ?
ರೆಸ್ಪಾನ್ಸ್ ಚೆನ್ನಾಗಿದೆ ಸರ್, ಪಬ್ಲಿಕ್ ಕಡೆಯಿಂದ ಎಲ್ಲ ಬಂದು ತುಂಬ ಎಂಜಾಯ್ ಮಾಡ್ತಿದ್ದಾರೆ.
ಓಕೆ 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 ಇದು ಆ, ಮೀನುಗಾರಿಕೆ ಇಲಾಖೆಯ ಡಿ ಡಿ ಅವರಾದಂಥ ಮಲ್ಲೇಶಪ್ಪ ಸರ್ ಹೇಳ್ತಾ ಇರ್ತಕ್ಕಂಥದ್ದು. ಅಂದ್ರೆ ಈ ಬೋಟಲ್ಲೇ ಪ್ರಯಾಣ ಮಾಡಬೇಕಂತ ಯಾರಿಗೆ ಆಸೆ ಇರುತ್ತೆ, ಅವರು ಕಮಲಾಪುರ ಕೆರೆಗೆ ಬಂದ್ರೆ ಜಿಲ್ಲಾಡಳಿತ ಒಂದು ವಿನೂತನವಾದಂಥ ಒಂದು ಬೋಟ್ ರೈಡಿಂಗ್ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿರ್ತಕ್ಕಂಥದ್ದು. ಬರ್ತಕ್ಕಂಥ ಪ್ರವಾಸಿಗರಿಗೆ ಪ್ರತಿಯೊಬ್ಬರಿಗೂ ಕೂಡ ಹಂಡ್ರೆಡ್ ರುಪೀಸನ್ನ ಚಾರ್ಜ್ ಮಾಡ್ತಕ್ಕಂಥದ್ದು ಕೂಡ ಇಲ್ಲಿ ಗಮನಿಸಬೇಕು ಗಮನಿಸಬೇಕಾಗುತ್ತೆ. ಮತ್ತೆ ಸುರಕ್ಷತಾ ಕ್ರಮಗಳನ್ನ ಬಹಳ ಅದ್ಭುತವಾಗಿ ತೆಗೆದುಕೊಂಡಿರ್ತಕ್ಕಂಥದ್ದು. ಲೈಫ್ ಜಾಕೆಟ್ ಇಲ್ಲದೇನೆ ಪ್ರಯಾಣ ಮಾಡೋ ಹಾಗಿಲ್ಲ. ಇನ್ನೊಂದ್ ಕಡೆ ನೋಡೋದು ಫೈರ್ ಇಂಜಿನ್ ಇದೆ, ಎನ್ ಡಿ ಆರ್ ಎಫ್ ತಂಡ ಕೂಡ ಬೀಡ್ಬಿಟ್ಟಿರ್ತಕ್ಕಂಥದ್ದು. ಈ ರೀತಿಯಾಗಿ ಹಂಪಿ ಉತ್ಸವದ ಭಾಗವಾಗಿ ಈ ಒಂದು ಬೋಟ್ ರೈಡಿಂಗ್ ವ್ಯವಸ್ಥೆಯನ್ನ ಜಿಲ್ಲಾಡಳಿತ ಮಾಡಿಕೊಂಡಿದೆ. ಇದರ ಆನಂದವನ್ನ ಪಡಿಬೇಕು, ಸದುಪಯೋಗವನ್ನ ಪಡಿಬೇಕು ಅನ್ನುವಂಥದ್ದು ಕೂಡ ಇಲಾಖೆಯ ಅಧಿಕಾರಿಗಳು ಹೇಳ್ತಾ ಇರ್ತಕ್ಕಂಥದ್ದು. ವಿಜಯನಗರದಿಂದ ಮಂಜುನಾಥ್, zee news kannada.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.